ಅನಧಿಕೃತ DJ ಪಾರ್ಟಿಗೆ ಸರ್ಕಾರಿ ಅಧಿಕಾರಿಗಳಿಂದಲೇ ಸಪೋರ್ಟ್, ಬೀಗಮುದ್ರೆಗೆ ಮೀನಾಮೇಷ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಬಳಿ ಹೊರ ರಾಜ್ಯದವರ ಅಕ್ರಮ, ಹಣದಾಸೆಗೆ ಅಧಿಕಾರಿಗಳ ಸಪೋರ್ಟ್. ಅಪ್ರಾಪ್ತ ವಿದ್ಯಾರ್ಥಿಗಳ ಮೋಜು ಮಸ್ತಿಗಾಗಿ DJ ಡ್ಯಾನ್ಸ್, ಅನಧಿಕೃತ ಪಾರ್ಟಿಗೆ ರೌಡಿ ಶೀಟರ್ ಸಾಥ್. ಮಂಡ್ಯ ಜಿಲ್ಲೆ ಬಲಮುರಿ ಫಾಲ್ಸ್ ಬಳಿ ಕೇರಳ ವಿದ್ಯಾರ್ಥಿಗಳಿಂದ DJ ಡ್ಯಾನ್ಸ್, ಕರ್ನಾಟಕದ ಮಾನ ಹರಾಜು. ಸಾರ್ವಜನಿಕರ ವಿರೋಧದ ನಡುವೆಯೂ ಅಕ್ರಮ DJ ಪಾರ್ಟಿ ಆಯೋಜನೆ, ಪೊಲೀಸರ ದಿವ್ಯ ನಿರ್ಲಕ್ಷ್ಯ. ರೌಡಿ ಶೀಟರ್ ವಾರ್ನಿಂಗ್ಗೆ ಮಂಕಾದ್ರ ಖಾಕಿ ಪಡೆ, ಬಲಮುರಿಯಲ್ಲಿ ಕೇರಳ ಉದ್ಯಮಿಯದ್ದೇ ಪಾರುಪತ್ಯ. ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶಕ್ಕೆ don't care, DJ ಪಾರ್ಟಿಯಲ್ಲಿ ರೌಡಿ ಶೀಟರ್ನದ್ದೇ ದರ್ಬಾರ್. ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಸಮೀಪವಿರುವ ಬಲಮುರಿ ಫಾಲ್ಸ್ ಬಳಿ ಕೇರಳ ಮೂಲದ ವ್ಯಕ್ತಿಗಳದ್ದೇ ಪಾರುಪತ್ಯ. ಸ್ಥಳೀಯ ಸಾರ್ವಜನಿಕರಿಗೆ ಆವಾಜ್ ಹಾಕಿ ತಮಗಿಷ್ಟ ಬಂದ ಹಾಗೆ ಬಿಸ್ನೆಸ್ ಮಾಡುವ ನೆರೆ ರಾಜ್ಯದ ವ್ಯಕ್ತಿಗೆ ಲೋಕಲ್ ರೌಡಿ ಶೀಟರ್ ಬೆನ್ನೆಲುಬಾಗಿ ನಿಂತಿದ್ರೆ ಸ್ಥಳೀಯ ಸರ್ಕಾರಿ ಅಧಿಕಾರಿಗಳು ಲಂಚದಾಸೆಗೆ ಅಕ್ರಮಕ್ಕೆ ಸಾಥ್ ನೀಡ್ತಿರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಮಂಡ್ಯ ಜಿಲ್ಲೆಯ ಬಲಮುರಿ ಪವಿತ್ರ ಪುಣ್ಯಕ್ಷೇತ್ರ. ಕಾವೇರಿ ನದಿ ದಡದಲ್ಲಿರುವ ಬಲಮುರಿಗೆ ಪ್ರವಾಸಿಗರ ದಂಡೆ ಹರಿದು ಬರುತ್ತದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೇರಳ ಮೂಲದ ವ್ಯಕ್ತಿಗಳು ರೆಸಾರ್ಟ್ ಪ್ರಾರಂಭಿಸಿ ಮನೋರಂಜನೆ ಹೆಸರಿನಲ್ಲಿ ಅನಧಿಕೃತ DJ ಪಾರ್ಟಿ ಆಯೋಜಿಸಿದ್ದಾರೆ. ಮದ್ಯದ ಮತ್ತಲ್ಲಿ ಬಿಂದಾಸ್ ಹೆಜ್ಜೆ ಹಾಕ್ತಿದ್ದಾರೆ ಅಪ್ರಾಪ್ತ ವಿದ್ಯಾರ್ಥಿಗಳು ಎಂಬ ವಿಷಯ ಸಾಕ್ಷಿ ಸಮೇತ ಸಿಕ್ಕಿದ್ರು ಸ್ಥಳೀಯ ಆರಕ್ಷಕರು ಅಕ್ರಮಕ್ಕೆ ಸಾಥ್ ನೀಡ್ತಿರೋದು ಸ್ಥಳೀಯ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಬಲಮುರಿಯಲ್ಲಿ ಖಾಸಗಿ ರೆಸಾರ್ಟ್ ಜೊತೆಗೆ ಅತಿಯಾದ ಹಣದಾಸೆಗೆ ಅಪ್ರಾಪ್ತ ವಿದ್ಯಾರ್ಥಿಗಳನ್ನು ಕರೆತಂದು DJ ಪಾರ್ಟಿ ಆಯೋಜಿಸಿ ಕಲರ್ಫುಲ್ ಲೈಟ್ನಲ್ಲಿ ಬಿಂದಾಸ್ ಡ್ಯಾನ್ಸ್ಗೆ ಮುನ್ನುಡಿ ಬರೆದಿದ್ದಾನೆ ಕೇರಳ ಮೂಲದ ಉದ್ಯಮಿ. ಇನ್ನು ಈ ಅನಧಿಕೃತ DJ ಪಾರ್ಟಿಗೆ ಬೆನ್ನೆಲುಬಾಗಿ ನಿಂತಿರೋದು 20ಕ್ಕೂ ಹೆಚ್ಚು ಪ್ರಕರಣದಲ್ಲಿ ಆರೋಪಿಯಾಗಿರುವ ಲೋಕಲ್ ರೌಡಿ ಶೀಟರ್. ಯಾರಾದರೂ ಪ್ರಶ್ನಿಸಿದ್ರೆ ಬೆದರಿಕೆ ಹಾಕಿ ಅವರನ್ನು ಸೈಲೆಂಟ್ ಮಾಡೋದು ಈ ರೌಡಿ ಶೀಟರ್ ಕೆಲಸ ಎನ್ನುತ್ತಿದ್ದಾರೆ ಅಲ್ಲಿನ ಸ್ಥಳೀಯರು. ಇಷ್ಟೇ ಅಲ್ಲದೆ ಅಪ್ರಾಪ್ತ ವಿದ್ಯಾರ್ಥಿಗಳ DJ ಡ್ಯಾನ್ಸ್ ಪಾರ್ಟಿಗೆ ಸ್ಥಳೀಯ ಕೆಲ ಪೊಲೀಸರ ಕುಮ್ಮಕ್ಕಿದೆ ಎಂಬ ಮಾಹಿತಿ ತಿಳಿದು ಬಂದಿತ್ತು. ಇವರಿಗೆ ಮಂತ್ಲಿ ಇಂತಿಷ್ಟು ಅಂತ ಹಣ ಹೋಗುತ್ತೆ. ಆ ಕಾರಣದಿಂದಲೇ ಈ ಅಕ್ರಮವನ್ನ ಕಂಡು ಕಾಣದಂತೆ ಸೈಲೆಂಟ್ ಆಗಿದ್ದಾರೆ. ಈ DJ ಪಾರ್ಟಿ ವಿರುದ್ಧ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರ ಮಾತಿಗೂ ಇವರ ಬಳಿ ಬೆಲೆ ಇಲ್ಲ ಎಂಬುದು ಇದರಿಂದ ಬಟಾ ಬಯಲಾಗಿದೆ. 4-5 ದಿನಗಳ ಹಿಂದೆ ಭಾರೀ ಸುದ್ದಿಯಲ್ಲಿದ್ದ ರೌಡಿ ಶೀಟರ್ ಜೊತೆಗೆ ಫೋಟೋಗೆ ಪೋಸ್ ಕೊಟ್ಟಿದ್ದ ಪಿಎಸ್ಐ ರಮೇಶ್ ಕರ್ಕಿಕಟ್ಟಿಯವರೇ ಈ ಅನಧಿಕೃತ DJ ಪಾರ್ಟಿಗೂ ಬೆಂಗಾವಲಾಗಿ ನಿಂತಿದ್ದಾರೆಂಬುದು ಹೆಸರೇಳಲಿಚ್ಛಿಸದ ಸ್ಥಳೀಯರ ಮಾತು. ಇದರ ಸತ್ಯಾಸತ್ಯತೆ ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ಒಂದು ಅಕ್ರಮಕ್ಕೆ ಲೋಕಲ್ ರೌಡಿ ಶೀಟರ್ ಮಾತ್ರವಲ್ಲದೆ ಪೊಲೀಸ್ ಸಿಬ್ಬಂದಿಯೂ ಸಹ ರಕ್ಷಣೆಗೆ ನಿಂತರೆ ವಿದ್ಯಾರ್ಥಿಗಳ ಭವಿಷ್ಯ ಮೂರಬಟ್ಟೆಯಾಗುವುದಲ್ಲದೆ ಕರ್ನಾಟಕದ ಘನತೆಗೆ ಕಪ್ಪು ಮಸಿ ಬಳೆದಂತೆಯೇ ಸರಿ. ಇನ್ನು ಈ ವಿಚಾರವಾಗಿ ಸ್ಥಳೀಯ ಪತ್ರಿಕೆಗಳು, ಮಾಧ್ಯಮಗಳು ಸುದ್ದಿ ಬಿತ್ತರಿಸಿದ್ರು. ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣರವರು ಅಕ್ರಮದ ವಿರುದ್ಧ ಕಾನೂನು ಹೋರಾಟ ನಡೆಸಲು ಸಿದ್ಧ ಎಂದರೂ ಸಹ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಲಿ ಜಿಲ್ಲಾಡಳಿತವಾಗಲಿ ಅನಧಿಕೃತ DJ ಪಾರ್ಟಿ ನಡೆಯುತ್ತಿದ್ದ ರೆಸಾರ್ಟ್ಗೆ ಬೀಗ ಮುದ್ರೆಗೊಳಿಸದೆ ಮೌನವಾಗಿರೋದನ್ನ ಗಮನಿಸಿದ್ರೆ ರಾಜಕೀಯ ಒತ್ತಡ ಇದೆಯಾ ಅಥವಾ ಬೇರೆ ಏನಾದರೂ ಡೀಲ್ ಆಗಿದೆಯಾ ಎಂದು ಬಲಮುರಿ ಕ್ಷೇತ್ರದ ವ್ಯಾಪಾರಸ್ಥರು ಪ್ರಶ್ನಿಸುತ್ತಿದ್ರೆ ಉತ್ತರ ಕೊಡಲು ಯಾರೂ ಸಿದ್ಧರಿಲ್ಲ. ಇನ್ನು ಈ ಸುದ್ದಿಯಿಂದ ಎಚ್ಚೆತ್ತು ಅಕ್ರಮದ ವಿರುದ್ಧ ಫೀಲ್ಡ್ಗಿಳಿಯುತ್ತಾರಾ ಐಜಿಪಿ ಬೋರಲಿಂಗಯ್ಯನವರು ಎಂಬುದನ್ನ ಕಾದು ನೋಡಬೇಕಿದೆ.